ನಮಸ್ಕಾರ ರೈತ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಭೂ ಒಡೆತನ ಯೋಜನೆಯ ಬಗ್ಗೆ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೇನೆ. ಕಳೆದ ವಿಡಿಯೋದಲ್ಲಿ ಕೂಡ ಭೂ ಒಡೆತನ ಯೋಜನೆಯ ಬಗ್ಗೆ ನಾನು ನಿಮಗೆ ತಿಳಿಸಿದ್ದೇನೆ. ಆದ್ರೆ ಇಲ್ಲಿ ಅರ್ಜಿಯ ಸಲ್ಲಿಸುವಿಕೆಯ ದಿನಾಂಕವನ್ನು ಪ್ರಕಟಿಸಲಾಗಿದೆ. ಇವಾಗ ಅರ್ಜಿಯ ಸಲ್ಲಿಸೋದಕ್ಕೆ ಕರೆದಿದ್ದಾರೆ. ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ಭೂ ಒಡೆತನ ಯೋಜನೆಗೆ ಅರ್ಹರಿದ್ದೀರಿ ಮತ್ತು ಯಾವ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಎಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಕೂಡ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಇಲ್ಲಿ ಸರ್ಕಾರದಿಂದಲೇ ಭೂಮಿ ಖರೀದಿಸಿಗೆ ನಿಮಗೆ ಹಣವನ್ನು ಕೊಡ್ತಾ ಇದ್ದಾರೆ ಸರ್ಕಾರದಿಂದ. ಈ ಒಂದು ಹಣವನ್ನು ಪಡೆದುಕೊಂಡು ಭೂ ಒಡೆತನ ಯೋಜನೆಯ ಸೌಲಭ್ಯವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾವು ತಿಳಿಸ್ತೇವೆ. ಈ ಒಂದು ಯೋಜನೆ ನಿಮಗೆ ಸ್ಪಷ್ಟವಾಗಿ ಅರ್ಥವಾಗಬೇಕಂದ್ರೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗೋದಿಲ್ಲ ಮತ್ತು ತಿಳಿಯೋದಿಲ್ಲ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬ ರೈತರಿಗೂ ಕೂಡ ಅವಕಾಶವಿದೆ, ವಿಶೇಷವಾಗಿ ಮಹಿಳೆಯರಿಗೂ ಕೂಡ ಅವಕಾಶವಿದೆ. ಸರ್ಕಾರದಿಂದ ಸಹಾಯಧನ ಮತ್ತು ಸಾಲ ಪಡೆಯುವ, ಸ್ವಂತ ಜಮೀನನ್ನು ಖರೀದಿಸುವ ಅವಕಾಶ ಇಲ್ಲಿ ಕಲ್ಪಿಸಲಾಗಿದೆ ಪ್ರತಿಯೊಬ್ಬರಿಗೂ ಕೂಡ. ಈ ಒಂದು ಯೋಜನೆಯ ಉದ್ದೇಶ ಏನಂದ್ರೆ, ಕರ್ನಾಟಕ ಸರ್ಕಾರವು ದಲಿತ ಮತ್ತು ಹಿಂದುಳಿದ ವರ್ಗಗಳಿಗೆ ಅತಿ ಬಡ, ಹೌದು ಅತಿ ಬಡವರಿರ್ತಾರಲ್ಲ ಅಂತವ್ರಿಗೆ ಇಲ್ಲಿ ಸ್ವಂತ ಜಮೀನನ್ನು ಖರೀದಿಸಲು ಇಲ್ಲಿ ಹಣದ ಸಹಾಯ ಮಾಡ್ತಾ ಇದ್ದಾರೆ. ಮತ್ತು ಭೂಮಿ ಇದ್ದರೆ ಮಾತ್ರ ಶಾಶ್ವತ ಕೃಷಿ ಸಾಧ್ಯ ಅಲ್ವಾ? ಅದಕ್ಕೋಸ್ಕರ ಇಲ್ಲಿ ಭೂಮಿಯನ್ನು ಖರೀದಿಸಲು ಮತ್ತು ಶಾಶ್ವತವಾದ ಕೃಷಿಯನ್ನು ಸ್ಥಾಪಿಸಲು ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅದರಿಂದಲೇ ಈ ಒಂದು ಭೂ ಒಡೆತನ ಯೋಜನೆಯ ಮೂಲಕ ಸರ್ಕಾರದಿಂದ ಈ ಒಂದು ಹಣದ ಸಹಾಯ ಮಾಡ್ತಾ ಇದ್ದಾರೆ. ಈ ಒಂದು ಸೌಲಭ್ಯವನ್ನು ಕೂಡ ನೀವು ಪಡೆದುಕೊಳ್ಳಿ. ಮತ್ತು ಇಲ್ಲಿ ಅರ್ಜಿಗೆ ಏನೆಲ್ಲ ಅರ್ಹರಿದ್ದಾರೆ ಮತ್ತು ಯಾವ ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇದಕ್ಕೆ ಯಾರ್ಯಾರೆಲ್ಲ ಅರ್ಹರಿದ್ದಾರೆ ಅಂದ್ರೆ ಭೂಮಿ ಇಲ್ಲದ ಕುಟುಂಬದವರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ವಿಶೇಷವಾಗಿ ಮಹಿಳಾ ಕೃಷಿಕರಿಗೂ ಕೂಡ ಇಲ್ಲಿ ಆದ್ಯತೆ ನೀಡಲಾಗಿದೆ. ಆದಾಯದ ಮಿತಿ ಎಷ್ಟಿರ್ಬೇಕಂದ್ರೆ ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಐದು ಹೌದು ಒಂದು ಪಾಯಿಂಟ್ ಐವತ್ತು ಲಕ್ಷಕ್ಕಿಂತ ಕಡಿಮೆ ಇರಬೇಕಂತ ಕೂಡ ತಿಳಿಸಲಾಗಿದೆ. ಮತ್ತು ಗ್ರಾಮೀಣ ಪ್ರದೇಶವರಾಗಿರ್ಬೇಕು. ಇಂತಹ ಒಂದು ಅಂದ್ರೆ ಇಲ್ಲಿ ಕರ್ನಾಟಕದ ನಿವಾಸಿ ಅವರು ಆಗಿರ್ಲೇಬೇಕು ಅಂತ ಕೂಡ ತಿಳಿಸಲಾಗಿದೆ. ಪ್ರತಿಯೊಬ್ರು ಕೂಡ ಕರ್ನಾಟಕದ ನಿವಾಸಿಯಾಗಿದ್ರೆ ಈ ಒಂದು ಯೋಜನೆಯ ಅರ್ಹತೆ ನೀವು ಇದ್ದೀರಾ ಅಂತ ಕೂಡ ತಿಳಿದು ಬಂದಿರುವಂತದ್ದು. ಮತ್ತು ಈ ಹಿಂದೆ ಯಾವುದೇ ಒಂದು ಅಂದ್ರೆ ಭೂಮಿ ಖರೀದಿ ಯೋಜನೆಗೆ ಇಲ್ಲಿ ಭೂ ಒಡೆತನ ಯೋಜನೆಗೆ ಅರ್ಜಿ ನೀವು ಸಲ್ಲಿಸಿ ಈ ಒಂದು ಸೌಲಭ್ಯವನ್ನು ಪಡೆದುಕೊಂಡ್ರೆ ಮತ್ತೆ ಈಗ ಅರ್ಜಿ ಸಲ್ಲಿಸೋದಕ್ಕೆ ನಿಮ್ಗೆ ಬರೋದಿಲ್ಲ ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಹಿಂದಿನಿಂದ ಹೌದು ಹಿಂದೆ ಈ ರೀತಿ ಯೋಜನೆಗೆ ನೀವು ಸಹಾಯ ಪಡೆದುಕೊಂಡ್ರೆ ಈಗ ಅದು ನಿಮ್ಗೆ ಸಿಗೋದಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಅಂದ್ರೆ ಇಲ್ಲಿ ಪ್ರತಿ ವರ್ಷನೂ ಕೂಡ ಒಬ್ರಿಗೆ ಕೊಟ್ಟಿದ್ದೆ ಮತ್ತೆ ಒಬ್ರಿಗೆ ಕೊಡೋಕೆ ಆಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಬೇರೆ ಬೇರೆಯವರು ಕೂಡ ಈ ಒಂದು ಯೋಜನೆಗೆ ಅರ್ಹರಿದ್ದಾರೆ, ಅವ್ರಿಗೂ ಕೂಡ ಈ ಒಂದು ಯೋಜನೆಯ ಸೌಲಭ್ಯ ಸಿಗ್ಬೇಕು ಅಂತ ಕೂಡ ಇಲ್ಲಿ ಸರ್ಕಾರದಿಂದ ಈ ಒಂದು ಹಣದ ಸಹಾಯ ಮಾಡ್ತಾ ಇದ್ದಾರೆ. ಕೃಷಿಯನ್ನು ಸ್ಥಾಪಿಸಲು ಮತ್ತು ಭೂಮಿಯನ್ನು ಖರೀದಿಸಲು ಸರ್ಕಾರದಿಂದಲೇ ಈ ಒಂದು ಹಣದ ಸಹಾಯ ಸಿಗ್ತಾ ಇದೆ.
ಭೂ ಒಡೆತನ ಯೋಜನೆಯಲ್ಲಿ, ಹೌದು, ಭೂ ಒಡೆತನ ಯೋಜನೆಯಲ್ಲಿ ಸರ್ಕಾರದಿಂದ ಭಾಗಾಂಶ ಸಹಾಯಧನ ಮತ್ತು ಬ್ಯಾಂಕ್ ಸಾಲ ಕೂಡ ದೊರೆಯುವಂಥದ್ದು. ಸಾಮಾನ್ಯವಾಗಿ ನೀವು ಏನಾದರೂ ಹೊಲವನ್ನು ಅಥವಾ ಜಮೀನನ್ನು ಖರೀದಿಸಬೇಕಂತಿರಲ್ವಾ, ಸಾಮಾನ್ಯವಾಗಿ ಎರಡರಿಂದ ಮೂರು ಎಕರೆಗಿಂತ ಒಳಗೆ ಜಮೀನನ್ನು ಖರೀದಿಸಲು ಇಲ್ಲಿ ಸಹಾಯ ಮಾಡ್ತಾ ಇದ್ದಾರೆ. ಮತ್ತು ಜಮೀನು ಖರೀದಿಸಿದ ಮೇಲೆ ದಾಖಲೆಗಳು ರೈತ ಮತ್ತು ಅಥವಾ ಅರ್ಜಿದಾರರ ಹೆಸರಿನಲ್ಲೇ ಬರಬೇಕು ಅಂತ ಕೂಡ ತೀರ್ಮಾನಿಸಿ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಇದು ಮಹಿಳೆಯರ ಹೆಸರಿಗೆ ದಾಖಲೆ ಮಾಡಿದರೆ ಹೆಚ್ಚಿನ ಆದ್ಯತೆ ಕೂಡ ನೀಡಲಾಗ್ತಾ ಇದೆ. ಇದು ಕೂಡ ಬಹಳಷ್ಟು ಒಂದು ಯೋಜನೆಯ ಮಾಹಿತಿಯಾಗಿದೆ. ಮಹಿಳೆಯರ ಹೆಸರಿನಲ್ಲಿ ದಾಖಲೆ ಮಾಡಿದ್ರೆ, ಈ ಒಂದು ಜಮೀನನ್ನ ಅಥವಾ ಅರ್ಜಿಗೆ ಮಹಿಳೆಯರ ಹೆಸರಿನಲ್ಲಿ ದಾಖಲೆ ಮಾಡಿದ್ರೆ ಆ ಒಂದು ದಾಖಲೆಗಳು ಹೆಚ್ಚಿನ ಆದ್ಯತೆ ಪಡೆಯಲಾಗಿದೆ ಅಂತ ಕೂಡ ಸರ್ಕಾರವೇ ತಿಳಿಸಿ ಬಂದಿದೆ. ಮತ್ತು ಇಲ್ಲಿ ಸಾಲದ ಮೇಲಿನ ಬಡ್ಡಿ ಸರ್ಕಾರದಿಂದ, ಅಂದ್ರೆ ಸಾಲ ಕೊಟ್ಟಿರ್ತಾರಲ್ವಾ, ಅದರ ಮೇಲಿನ ಬಡ್ಡಿ ಸರ್ಕಾರದಿಂದಲೇ ಸಬ್ಸಿಡಿ ರೂಪದಲ್ಲಿ ಸಿಗುತ್ತದೆ, ಸಬ್ಸಿಡಿ ರೂಪದಲ್ಲಿ ಇರುತ್ತದೆ ಅಂತ ಕೂಡ ಸರ್ಕಾರದಿಂದಲೇ ತಿಳಿಸಲಾಗಿದೆ. ಬೇಕಾಗಿರುವ ಡಾಕ್ಯುಮೆಂಟ್ಸ್, ಹೌದು, ಈ ಒಂದು ಭೂ ಒಡೆತನ ಯೋಜನೆಗೆ ಅರ್ಜಿ ಹಾಕಬೇಕಾದ ಪ್ರಮುಖ ಅಂಶಗಳಲ್ಲಿ ಬೇಕಾಗಿರುವ ಡಾಕ್ಯುಮೆಂಟ್ಸ್ ಏನಿದಾವೆ ಅಂತ ಕೂಡ ನೋಡೋದಾದ್ರೆ ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ರು ಕೂಡ ಕೊನೆವರೆಗೂ ನೋಡಿ. ಇಲ್ಲಿ ಬೇಕಾಗಿರುವ ಡಾಕ್ಯುಮೆಂಟ್ಸ್ ಏನಿದಾವೆ ಅಂದ್ರೆ ಆಧಾರ್ ಕಾರ್ಡ್ ಬೇಕು ಮತ್ತು ಜಾತಿ ಆದಾಯ ಪ್ರಮಾಣ ಬೇಕು. ಹೌದು, ಅಭ್ಯರ್ಥಿಯ ಆಧಾರ್ ಕಾರ್ಡ್ ಮತ್ತು ಜಾತಿಯ ಆದಾಯ ಪ್ರಮಾಣ ಪತ್ರ, ಗುರುತಿನ ಚೀಟಿ ಅಂದ್ರೆ ವೋಟರ್ I D, bank ಖಾತೆ ಪಾಸ್ಬುಕ್ ಬೇಕಾಗಿದೆ ಮತ್ತು ಕುಟುಂಬದ ದಾಖಲೆಗಳು ಅಂದ್ರೆ ರೇಷನ್ ಕಾರ್ಡ್ ಬೇಕಾಗಿರುವಂತದ್ದು ಮತ್ತು ಫೋಟೋ, ನಿಮ್ಮ ಫೋಟೋ ಬೇಕು ಮತ್ತು ಮೊಬೈಲ್ ನಂಬರ್, ಆಧಾರ್ ಕಾರ್ಡ್ ಅಲ್ಲಿ ಯಾವ ಮೊಬೈಲ್ ನಂಬರ್ ಲಿಂಕ್ ಇರುತ್ತದೆಯೋ, ಪಾಸ್ಬುಕ್ಗೆ ಯಾವ ನಂಬರ್ ಲಿಂಕ್ ಇರುತ್ತದೆಯೋ ಅದೇ ನಂಬರ್ ಕೂಡ ಬೇಕಾಗಿದೆ. ಮತ್ತು ಅರ್ಜಿ ಸಲ್ಲಿಸುವ ವಿಧಾನ ಯಾವ ತರ ಇದೆ ಅಂದ್ರೆ ನೀವು ಸೇವಾ ಸಿಂಧು ಪೋರ್ಟಲ್ಗಳಿಗೆ ಹೋಗಿ ಈ ಮೂಲಕ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವರು ನಿಮಗೆ ಸಹಾಯ ನೀಡಲಾಗಿದೆ. ಯಾಕಂದ್ರೆ ಸರ್ಕಾರವೇ ಈ ಒಂದು ಸೇವಾ ಸಿಂಧು ಪೋರ್ಟಲ್ಗಳಿಗೆ ಹೇಳಿದೆ, ಈ ಒಂದು ಅರ್ಜಿಯನ್ನು ನೀವು ಆಹ್ವಾನಿಸಿ ಸರ್ಕಾರದಿಂದ ಈ ಒಂದು ಯೋಜನೆ ನಾವು ಜಾರಿಗೆ ತಂದಿದ್ದೇವೆ, ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸುವವರಿಗೆ ನೀವು ಸಹಾಯ ಮಾಡಬೇಕು ಅಂತ ಕೂಡ ಸರ್ಕಾರ ತಿಳಿಸಲಾಗಿದೆ. ಅದರಿಂದ ಸೇವಾ ಸಿಂಧು ಪೋರ್ಟಲ್ಗಳಿಗೆ ಹೋಗಿ ಅರ್ಜಿಯನ್ನು ಹಾಕಿ ಅಂತ ಕೂಡ ನಾವು ಹೇಳ್ತೇವೆ. ಈ ಒಂದು ಡಾಕ್ಯುಮೆಂಟ್ಸ್, ಅಗತ್ಯವಾದ ಡಾಕ್ಯುಮೆಂಟ್ಸ್ ಅನ್ನು ನೀವು ತೆಗೆದುಕೊಂಡು ಹೋಗಿ ನೀವು ಅಲ್ಲಿ ಒಂದು ಫಾರ್ಮ್ ಅನ್ನು ಕೊಡ್ತಾರೆ ಅಥವಾ ಅವರೇ ತುಂಬ್ತಾರೆ. ಆ ಒಂದು ಫಾರ್ಮ್ಗೆ ಅವರು ನೀವು ಅವರು ಕೇಳಿರುವ ಪ್ರಶ್ನೆಗೆ ನೀವೆಲ್ಲ ಉತ್ತರವನ್ನು ನೀಡಿ. ಈಗ ಹೇಳಿದ್ದೇನಲ್ಲ ಅಷ್ಟು ಡಾಕ್ಯುಮೆಂಟ್ಸ್ ಅನ್ನು ತೆಗೆದುಕೊಂಡು ಹೋಗಿ ಸೇವಾ ಸಿಂಧುಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಿ ಅಂತ ಕೂಡ ನಾನು ಹೇಳ್ತೇನೆ. ಮತ್ತು ಹತ್ತಿರದ ಗ್ರಾಮವನ್ನಾಗಿರ್ಬೋದು ಮತ್ತು ಸಿ ಎಸ್ ಸಿ ಸೆಂಟರ್ ಅಂತೂ ಇದ್ದೇ ಇರ್ತಾವ, ಅಲ್ಲಿ ಹೋಗಾದ್ರೂ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಕರ್ನಾಟಕವನ್ನು ಇರ್ತಾವ, ಅಲ್ಲಿ ಹೋಗಾದ್ರೂ ಅರ್ಜಿಯನ್ನು ಸಲ್ಲಿಸಬಹುದು. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ. ಅರ್ಜಿ ಸಲ್ಲಿಸುವುದಕ್ಕೆ ಕೊನೆಯ ದಿನಾಂಕ ಯಾವುದು ಅಂದ್ರೆ, ಹೌದು ವೀಕ್ಷಕರೇ, ಅರ್ಜಿ ಸಲ್ಲಿಸುವುದಕ್ಕೆ ಕೊನೆಯ ದಿನಾಂಕ ಯಾವುದಂದ್ರೆ ಇದೇ ತಿಂಗಳು ಸೆಪ್ಟೆಂಬರ್ ಹದಿನೇಳರ ಒಳಗಡೆ ನೀವು ಅರ್ಜಿ ಸಲ್ಲಿಸಿದ್ರೆ ಖಂಡಿತವಾಗಿ ನಿಮ್ಗೆ ಈ ಒಂದು ಯೋಜನೆ ಲಾಭ ಪಡೆದುಕೊಂತೀರಾ. ಒಂದು ದಿನವಾದ್ರೂ ನೀವು ಹೆಚ್ಚು ಆದ್ರೂ ಮಾಡಿದ್ರೆ ಅಥವಾ ಕಮ್ಮಿ ಆದ್ರೂ ಮಾಡಿದ್ರೆ ಖಂಡಿತವಾಗಿ ಹಣ ಸಿಗೋದಿಲ್ಲ. ಅದಕ್ಕೋಸ್ಕರ ಬೇಗ ಬೇಗ ಹೋಗಿ ಅರ್ಜಿಯನ್ನು ಸಲ್ಲಿಸಿ ಅಂತ ಕೂಡ ನಾವು ಹೇಳ್ತೇವೆ. ಈ ಒಂದು ಅರ್ಜಿ ಸಲ್ಲಿಸುವುದಕ್ಕೆ ಈಗ ಆಗಸ್ಟ್ ಹದಿನೆಂಟರಿಂದ ಪ್ರಾರಂಭವಾಗಿದೆ. ಹೌದು, ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಹದಿನೈದರಲ್ಲೇ ಈ ಒಂದು ಯೋಜನೆಯ ಪ್ರಾರಂಭವಾಗಿದೆ. ಮತ್ತು ಕೊನೆಯ ದಿನಾಂಕ ಯಾವುದಂದ್ರೆ ಸೆಪ್ಟೆಂಬರ್. ಹೌದು, ಸೆಪ್ಟೆಂಬರ್ ಹದಿನೇಳರ ಒಳಗಡೆ ನೀವು ಅರ್ಜಿ ಸಲ್ಲಿಸಿದ್ರೆ ಈ ಒಂದು ಲಾಭ ಪಡೆದುಕೊಳ್ತೀರಾ ಅಂತ ಕೂಡ ನಾವು ಹೇಳ್ತೇವೆ. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ. ಅರ್ಜಿ ಹಾಕುವ ಮುನ್ನ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನು ಸಿದ್ಧಪಡಿಸಿಕೊಳ್ಳಿ ಮತ್ತು ಸೇವಾ ಸಿಂಧು ಪೋರ್ಟಲ್ಗಳ ಫಾರ್ಮ್ ಅನ್ನು ತುಂಬಿ ಅವರು ಕೇಳಿರುವ ಒಂದು ಡಾಕ್ಯುಮೆಂಟ್ಸ್ ಅನ್ನು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನು ಕೊಟ್ಟು ಗ್ರಾಮೋನ್ ಅಥವಾ ಕರ್ನಾಟಕವನ್ನು ಬೆಂಗಳೂರು ಇರ್ತಾವಲ್ಲ ಅಲ್ಲಿ ಹೋಗಿ ಆದ್ರೂ ಅರ್ಜಿಯನ್ನು ಸಲ್ಲಿಸಿ. ಮಹಿಳೆಯರ ಹೆಸರಿನಲ್ಲಿ ಜಮೀನು ಖರೀದಿಸಿಗೆ ಬಹಳಷ್ಟು ಆದ್ಯತೆಯನ್ನು ನೀಡಲಾಗಿದೆ. ಅಂದ್ರೆ ಮಹಿಳೆಯರ ಹೆಸರಿನಲ್ಲಿ ಜಮೀನು ಖರೀದಿ ಮಾಡಿದ್ರೆ ಸರ್ಕಾರ ನಿಮಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗ್ತಾ ಇದೆ. ಕೊನೆಯ ದಿನಾಂಕ ಅಂತೂ ಹೇಳಿದ್ದೇನೆ ಮತ್ತು ಅಗತ್ಯವಾದ ದಾಖಲೆಗಳು ಏನಿದಾವೆ ಅಂತ ಕೂಡ ಹೇಳಿದ್ದೇನೆ, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕಂತ ಕೂಡ ಹೇಳಿದ್ದೇನೆ. ಮತ್ತು ಇಲ್ಲಿ ಸೆಪ್ಟೆಂಬರ್ ಹದಿನೇಳರ ಒಳಗಡೆ ಬೇಗ ಬೇಗ ಅರ್ಜಿ ಸಲ್ಲಿಸಿ ಅಂತ ಕೂಡ ನಾವು ಹೇಳ್ತೇವೆ. ಈ ಒಂದು ಯೋಜನೆಯನ್ನು ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ. ಏಕೆಂದ್ರೆ ಕಾಲ ಬದಲಾದಂತೆ, ಹೌದು, ಕಾಲ ಯಾವ ರೀತಿ ಬದಲಾಗ್ತಾ ಇದೆಯೋ ಆ ರೀತಿ ಜಮೀನು ಕೂಡ ಕಡಿಮೆ ಆಗ್ತಾ ಇದೆ. ಅದರಿಂದ ಇಲ್ಲಿ ಸರ್ಕಾರ ನಿಮ್ಗೆ ಈ ಒಂದು ಸಹಾಯಧನ ಸಿಗ್ತಾ ಇದೆ. ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮ್ಗೆ ಖಂಡಿತವಾಗಿ ಅವರು ಸಹಾಯ ಮಾಡ್ತಾರೆ. ಮತ್ತು ಮಹಿಳೆಯರ ಹೆಸರಿನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಬೇಗ ಬೇಗ ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ಸರ್ಕಾರದಿಂದ ಯಾವುದೇ ಒಂದು ಹೊಸ ಮಾಹಿತಿ ಬಂದರೂ ನಾನು ಆದಷ್ಟು ಬೇಗ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾ ಮಾಡುವ ವಿಡಿಯೋ ನಿಮಗೆ ಬರುವಂಥದ್ದು. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಅಥವಾ ನೀವು ಅರ್ಜಿ ಸಲ್ಲಿಸೋದೇ ಕರೆ ಇದ್ರೆ ಈ ಒಂದು ವಿಡಿಯೋಕ್ಕೆ thanks ಅಂತ ಕಳಿಸಿ. ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.